ನಮ್ಮ ರಾಜ್ಯದಲ್ಲಿ ತೆಗೆದುಕೊಂಡ್ರೆ ಮಂಗಳೂರು, ಉಡುಪಿ ಇಲ್ಲಿ ಕೂಡ ಅತಿ ಹೆಚ್ಚಿನ ಲಿಂಗಾನುಪಾತ ಇದೆ. ಇದು ನಾವು ಹೆಚ್ಚಳ ಮಾಡಬೇಕಾದ್ರೆ ಏನ್ ಮಾಡ್ಬೇಕು? ಒಂದು ಹರಿಯಾಣದ ಒಂದು ಉದಾಹರಣೆ ಹೇಳ್ತೀನಿ ನಾನು. ಲಿಂಗಾನುಪಾತ ಕಡಿಮೆ ಆದ್ರೆ ನಮ್ಮ ಸಮಾಜದ ಮ್ಯಾಗ ಏನ ಮಾರಕ ಪರಿಣಾಮ ಆಗ್ತದ, ಮಹಿಳೆಯರ ಮ್ಯಾಗ ಏನು ಮಾರಕವಾಗಿ ಆಗ್ತದ ಅನ್ನುವಂಥದ್ದು ವಿಚಾರಗಳು ಹೇಳ್ತೇವೆ. ಒಂದು ಹರಿಯಾಣದ ಒಂದು ಉದಾಹರಣೆ ತೆಗೆದುಕೊಂಡ್ರೆ, ಈ ಹರಿಯಾಣ, ಬಿಹಾರ, ನಾರ್ತ್ ಸ್ಟೇಟ್ಗಳೇನದಾವು ನಮ್ಮ ರಾಜ್ಯಗಳಿಗೆ ಬಂದು, ನಮ್ಮ ಇತ್ತೀಚೆಗೆ ನಮ್ಮ ಉತ್ತರ ಕನ್ನಡ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಇಂಥಲ್ಲೆಲ್ಲ ಆ ಜನ ಬಂದು ಇಲ್ಲಿ ಗುಜರಿ ಮದುವೆಗಳಂತ ಮಾಡ್ಕೋತಾರ. ಯಾರು ಬಡವರದಾರ, ನಿರ್ಗತಿಕರದಾರ, ಅಸಹಾಯಕರದಾರ, ಅವರನ್ನ ಗುರುತಿಸ್ತಾರ. ಗುರುತಿಸಿ ಗುಜರಿ ಮ್ಯಾರೇಜ್ಗಳು ಮಾಡಿಕೊಂಡು ಆ ಹುಡುಗಿಯನ್ನ ಪುಸಲಾಯಿಸ್ಕೊಂಡು ಹೋಗ್ಬಿಡ್ತಾರೆ. ಇದು ಒಂಥರ ಅಪಹರಣ ಅಂತ ಹೇಳ್ತೀವಿ, ಒಂದು ತರ ಮಾರಾಟ ಅಂತ ಹೇಳ್ತೀವಿ. ಇದು ನಿಷೇಧ ಇದೆ. ಅಲ್ಲಿ ಏನ್ ಮಾಡ್ತಾರೆ, ಆ ಹುಡುಗಿಗೆ ಒಳ್ಳೆ ಮನೆತನದ ಅನೇಕ ಕಟ್ಟು ಕಥೆಗಳು ಹೇಳ್ತಾರೆ. ನಾವು ನೀವು ನೋಡಿರೋದಲ್ಲ ಹೊರ ರಾಜ್ಯದಲ್ಲಿ ಏನ್ ನೋಡ್ಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಸುಳ್ಳು ಕಥೆಗಳಲ್ಲಿ ಹೇಳಿ ವಧುವಿಗೆ ವಧು ಉಪಚಾರ ಕೊಡ್ತಾರ ಅವ್ರು. ಮದುವೆನೇ ತಾವೇ ಮಾಡ್ಕೋತಾರ. ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಹುಡುಗಿಗೆ ಗಂಡನ ಮನೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಆ ರಾಜ್ಯಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರ. ಯಾಕೆ ಹೇಳ್ರಿ, ಅಲ್ಲಿ ಅಲ್ಲಿ ಮಹಿಳೆಯರ ಸಂಖ್ಯೆ ಇಲ್ಲ. ಎಲ್ಲಿ? ಹಾ, ನಾರ್ತ್ ಸ್ಟೇಟ್ಸ್ ಏನಿದಾವ ಅಲ್ಲಿ ಮಹಿಳೆಯರ ಸಂಖ್ಯೆ ಇರೋದಿಲ್ಲ. ಇನ್ನೊಂದು ಉದಾಹರಣೆ ಹೇಳ್ತೀನಿ ನಾನು. ಹರಿಯಾಣದಲ್ಲಿ ಒಬ್ಬಕ್ಕಿ ಮಹಿಳೆ ಇದ್ದಳಂದ್ರೆ ಮೂರು ನಾಲ್ಕು ಗಂಡದರದಲ್ಲಿ. ಯಾಕ ನೋಡಿ, ನಾ ಮಹಿಳೆಯರ ಬಗ್ಗೆ ಎಷ್ಟು ಮಾರಕವಾಗಿರ್ತಕ್ಕಂಥ ವಿಚಾರಗಳು ಹೇಳ್ತೀನಿ ನಾನು. ಯಾವಾಗ ಲಿಂಗಾನುಪಾತ ಸಮಾನ ಇರುವುದಿಲ್ಲ, ಒಬ್ಬ ಮಹಿಳೆ ಇದ್ದರೆ ಒಬ್ಬ ಪುರುಷ ಇರಬೇಕು. ಒಂದು ಸಾವಿರ ಮಹಿಳೆ, ಒಂದು ಸಾವಿರ ಪುರುಷರು ಸಮಾನವಾಗಿರ್ಬೇಕು. ಅಂದಾಗ ಸಮಾನ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಮ ಆಗ್ಲಿಕ್ಕೆ ಅಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತದೆ, ಅತ್ಯಾಚಾರಗಳು ಆಗ್ತವೆ. ಯಾವಾಗ ಲಿಂಗಾನುಪಾತ ಕಡಿಮೆ ಆದಾಗ. ಇದು ಲಿಂಗ ತಾರತಮ್ಯ ಆಗಲ್ವಾ ಇದು? ಮತ್ತೆ ಬಾಲ್ಯ ವಿವಾಹ, ಅದು ಒಂದು ಕೂಡ ಬಾಲ್ಯ ವಿವಾಹ ಕೂಡ ಅನಿಸ್ತದೆ. ಎಷ್ಟೋ ಹೆಣ್ಣು ಮಕ್ಕಳು ಇವತ್ತ ಹದಿನೆಂಟು ವರ್ಷಗಳನ್ನು ಮದುವೆ ಆಗಿದ್ದಾರೆ. ಆ ಬಾಲ್ಯವನ್ನು ಅನುಭವಿಸ್ಬೇಕಲ್ಲ. ಹದಿನೆಂಟು ವರ್ಷ ನೀವೆಲ್ಲ ಏನು ಮಗು. ಬಾಲ ನ್ಯಾಯ ಕಾಯ್ದೆ ಏನ್ ಹೇಳ್ತದೆ, ಹದಿನೆಂಟು ವರ್ಷದೊಳಗಿರ್ತಕ್ಕಂಥ ಎಲ್ಲರೂ ಮಕ್ಕಳೇ. ಮಕ್ಕಳಿಗೆ ಮದುವೆ ಮಾಡ್ತಾರೆ. ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷ, ಇನ್ನು ಹೈಸ್ಕೂಲ್ ಓದ್ತಿರ್ತಾಳೆ, ಟೆಂತ್ ಓದ್ತಿರ್ತಾಳೆ, ನೈನ್ತ್ ಓದ್ತಿರ್ತಾಳೆ. ಆಟ ಆಡ್ಬೇಕು, ಖುಷಿ ಪಡ್ಬೇಕು, ಆನಂದ ಪಡ್ಬೇಕು, ಕಲಿಬೇಕು. ಇದೆಲ್ಲನ ಬದಿಗೊತ್ತಿ ಆ ಮಕ್ಕಳಿಗೆ ಏನ್ ಮಾಡ್ತಾರೆ, ಬಲಿ ಕೊಡ್ತಾರೆ, ಬಾಲ್ಯವನ್ನು ಹಾಳು ಮಾಡ್ತಾರೆ, ಬಾಲ್ಯದ ಹಕ್ಕುಗಳನ್ನ ಕಸ್ಕೊಳ್ತಾ ಇದ್ದಾರೆ. ಯಾರು? ನಮ್ಮ ಪೇರೆಂಟ್ಸ್ ಅಲ್ವಾ? ಇದು ಯಾವ ನ್ಯಾಯ?
ಬಾಲ ನ್ಯಾಯ ಕಾಯ್ದೆಯಲ್ಲಿನೂ ಪ್ರೊಟೆಕ್ಷನ್ ಇದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರಲ್ಲಿ ಜಾರಿ ಬಂದ ನಂತರ ಹದಿನೆಂಟು ವರ್ಷದೊಳಗಿನ ಹೆಣ್ಮಕ್ಳಿಗೆ, ಇಪ್ಪತ್ತೊಂದು ವರ್ಷದೊಳಗಿನ ಗಂಡು ಮಕ್ಕಳಿಗೆ ಮದುವೆ ಮಾಡಬಾರದು. ಮಾಡಿದ್ದಾದ್ರೆ ತಪ್ಪಿಸ್ತ ತಪ್ಪಿತಸ್ಥರಾಗ್ತಾರೆ. ಇದು ಶಿಕ್ಷಾರ್ಹ ಅಪರಾಧ ಇದೆ. ಎರಡು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ ದಂಡ ಇದೆ. ಯಾರ ಅಪರಾಧಿಗಳಾಗ್ತಾರೆ? ಹುಡುಗನ ತಂದೆ ತಾಯಿ, ಹುಡುಗಿ ತಂದೆ ತಾಯಿ, ಮದುವೆಗೆ ಯಾರ್ಯಾರೋ ಪ್ರತ್ಯಕ್ಷ ಪರೋಕ್ಷವಾಗಿ ಭಾಗವಹಿಸ್ತಾರೆ. ಫಸ್ಟ್ಗೆ ಒಂದು ಲಗ್ನ ಪತ್ರಿಕೆ ಪ್ರಿಂಟ್ ಹಾಕ್ತಾರೆ, ಅವನ ಕೇಸ್ ಹಾಕ್ತಾರೆ. ಮದುವೆ ಮಂಟಪ ಬುಕ್ ಮಾಡ್ತಾರೆ, ಅವನಿಗೆ ಯಾಕೆ ಕೇಸ್ ಹಾಕ್ತಾರೆ. ಪುರೋಹಿತರು ಕರೆಸ್ತಾರೆ, ಪುರೋಹಿತರ ಮಂತ್ರ ಹೇಳ್ತಾರಲ್ಲ, ಹಾ ಅವ್ರಿಗೆ ಕೂಡ ತಪ್ಪಿತಸ್ಥರು. ಫೋಟೋ ವಿಡಿಯೋ ಮಾಡ್ತಾರಲ್ಲ, ಅವ್ರು ತಪ್ಪಿತಸ್ಥರಾಗ್ತಾರೆ. ಮದುವೆಗೆ ಭಾಗವಹಿಸ್ತಾರೆ, ಯಾರ್ಯಾರು ಬಂದು ಅಕ್ಕಿ ಕಾಳು ಹಾಕಿರ್ತಾರೆ ಅವರೆಲ್ಲರೂ ಕೂಡ ಈ ಒಂದು ಬಾಲ್ಯ ನಿಷೇಧ ಕಾಯ್ದೆಯಲ್ಲಿ ಅಪರಾಧಿಗಳಾಗ್ತಾರೆ. ಇದು ಯಾವುದೇ ರೀತಿ ಬೇಲ್ ಇರುವುದಿಲ್ಲ, ನಾನ್ ಬೇಲೇಬಲ್. ಇಷ್ಟೆಲ್ಲ ನಾವು ತಿಳಿದ್ರು ಕೂಡ ಕತ್ತಲ್ದಾಗ ಬಾಲ್ಯ ವಿವಾಹಗಳನ್ನು ಮಾಡ್ತಾ ಇದ್ದಾರೆ. ಕತ್ತಲ್ದಾಗ ಯಾಕೆ ಮಾಡ್ತಾರೆ? ಹಾ, ಇದು ಗೊತ್ತಿದ್ದಲ್ಲ, ಈ ಕಾಯ್ದೆ ಆದ ಇದರಿಂದ ತಪ್ಪಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಕಳುವಲೆ ಮಾಡಕತ್ತಾರಲ್ಲ, ಏನ್ ಲಾಭ ಬರ್ತದೆ? ನನ್ನ ಮಗಳನ್ನ ನಾನೇ ಬಾಲ್ಯ ಹಾಳು ಮಾಡ್ತೀನಿ. ಹಾಗಾದ್ರ ನೀವೇನು ಮಕ್ಕಳಿಗೆ ನ್ಯಾಯ ಕೊಡಸಕತ್ತೀರಿ? ನಾ ಪೇರೆಂಟ್ಸ್ ಕೇಳ್ತೀನಿ, ಯಾಕೆ ಮದುವೆಗಳನ್ನು ಮಾಡ್ತಾರ? ಆ ಮುದುಕಿ ವಯಸ್ಸಾಗ್ಯದ, ಇನ್ನು ಅಕ್ಕಿ ಕಾಳು ಹಾಕಿ ಸಾಯಿ ಬಿಡಿಸಿದ್ವಿ. ಮುದಕ್ ವಯಸ್ಸಾಗಿರ್ತದೆ, ನಿನಗೊಂದು ಅಕ್ಕಿ ಕಾಳು ಹಾಕಿ ಹೋಗ್ಬೇಕಪ್ಪ. ಅವರೇ ಸಾಯ್ತಾರ, ನಿಮಗ ಸಾಯ್ ಹೊಡ್ತಾರ. ಹೌದಾ? ವರ್ಷ ಎರಡು ವರ್ಷ ವಯಸ್ಸಾಗಿರ್ತದ, ಸಾಯ್ತಾರ. ನಿಮ್ಮ ಜೀವನ ಪರ್ಯಂತರ ಅಬಲೆ ಮಾಡ್ತಾರಲ್ಲ ಅವರು. ನೀನು ಇನ್ನು ಶಿಕ್ಷಣ ಓದಬೇಕು, ದೊಡ್ಡ ಅಧಿಕಾರಿಗಳಾಗಬೇಕು, ಡಾಕ್ಟರ್ ಆಗ್ಬೇಕು, ಹ ರಾಜಕಾರಣಿಗಳಾಗಬೇಕು, ಏನೇನೇನೋ ಆಸೆ ಆಕಾಂಕ್ಷೆಗಳನ್ನ ನಿಮ್ಮ ತಲೆಯಲ್ಲಿ ಇರ್ತದೆ. ಅದನ್ನು ಎಕ್ಸಿಕ್ಯೂಟಿವ್ ಆಗುದಿಲ್ಲ. ಅದು ಒಂದು ವಿಶ್ವಸಂಸ್ಥೆಗೆ ಒಂದು ಸಹಿ ಹಾಕ್ತದೆ, ಮಕ್ಕಳ ಹಕ್ಕುಗಳ ಒಡಂಬಡಿಕೆ. ಭಾರತ ಸರ್ಕಾರ ತೊಂಬತ್ತೆರಡರಲ್ಲಿ ಒಂದು ಒಡಂಬಡಿಕೆ ಸಹಿತ ಏನು ಹೇಳ್ತದೆ ಅಂತಂದ್ರೆ, ಮಕ್ಕಳ ಹಕ್ಕುಗಳಿಗೆ ಖಾತ್ರಿ ಕೊಡ್ತೇವೆ. ಆದ ನಂತರ ಎರಡು ಇಪ್ಪತ್ತೈದು ಇಪ್ಪತ್ತು ವರ್ಷ ಇನ್ನು ಮಕ್ಕಳ ಹಕ್ಕುಗಳ.